ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಉಮಾ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ನಾವು ಭಗವತಿ ಉಮೆಯು ಹುಟ್ಟಿದ ಕಾಲಿಕಾವತಾರದ ಕಥೆಯನ್ನು ಹಾಗೂ ದೇವಿಯ ಕೃಪೆಯಿಂದ ಮಧುಕೈಟಭರ ವಧೆಯಾದ ಪ್ರಸಂಗವನ್ನು ತಿಳಿಯಲಿದ್ದೇವೆ. ಇದಾದ ಬಳಿಕ ಛಾಯಾಪುರುಷ, ಸರ್ಗ, ಕಶ್ಯಪ ವಂಶ, ಮನ್ವಂತರ, ಮನುವಂಶ, ಸತ್ಯವ್ರತಾದಿವಂಶ, ಪಿತೃಕಲ್ಪ ಹಾಗೂ ವ್ಯಾಸೋತ್ಪತ್ತಿ ಮುಂತಾದವುಗಳ ವರ್ಣನೆಯನ್ನು ಕೇಳಿದ ಬಳಿಕ ಮುನಿಗಳು ಸೂತ ಪುರಾಣಿಕರಲ್ಲಿ ಕೇಳುತ್ತಾರೆ, ಬ್ರಹ್ಮವೇತ್ತರಲ್ಲಿ ಶ್ರೇಷ್ಠರಾದ ಸೂತ ಪುರಾಣಿಕರೇ, ನಾವು ನಿಮ್ಮಿಂದ ಭಗವಾನ್ ಶಿವನ ಅನೇಕ ಇತಿಹಾಸಗಳಿಂದ ಕೂಡಿದ ರಮಣೀಯ ಕಥೆಗಳನ್ನು ಕೇಳಿದೆವು. ಅದು ಶಿವನ ನಾನಾ ಅವತಾರಗಳೊಂದಿಗೆ ಸಂಬಂಧವಿರಿಸಿ ಮನುಷ್ಯರಿಗೆ ಭೋಗ ಮೋಕ್ಷವನ್ನು ಕೊಡುವುದು. ಇನ್ನು ನಾವು ನಿಮ್ಮಿಂದ ಜಗಜ್ಜನನಿ ಭಗವತಿ ಉಮೆಯ ಮನೋಹರ ಚರಿತ್ರವನ್ನು ಕೇಳಲು ಬಯಸುವೆವು. ಪರಬ್ರಹ್ಮ ಪರಮಾತ್ಮ ಮಹೇಶ್ವರನ ಸನಾತನ ಆದ್ಯ ಶಕ್ತಿಯು ಉಮೆ ಎಂಬ ಹೆಸರಿನಿಂದ ವಿಖ್ಯಾತಳಾಗಿರುವಳು. ಅವಳೇ ಮೂರು ಲೋಕಗಳನ್ನು ಉತ್ಪನ್ನ ಮಾಡುವ ಪರಾಶಕ್ತಿಯಾಗಿರುವಳು. ಮಹಾಮತೆ, ದಕ್ಷಕನ್ಯೆ ಸತಿ ಮತ್ತು ಹಿಮವಂತನ ಪುತ್ರಿ ಪಾರ್ವತಿ ಇವೆರಡು ಉಮೆಯ ಅವತಾರಗಳನ್ನು ನಾವು ಕೇಳಿದೆವು. ಸೂತ ಪುರಾಣಿಕರೇ, ಇನ್ನೂ ಅನೇಕ ಆಕೆಯ ವ್ರತಗಳನ್ನು, ಆಕೆಯ ಅವತಾರಗಳನ್ನು ವರ್ಣಿಸಿರಿ. ಜಗಜ್ಜನನಿ ಜಗದಂಬೆ ಉಮೆಯ ಗುಣಗಳನ್ನು ಕೇಳುವುದರಿಂದ ಯಾರು ತಾನೇ ವಿರಕ್ತನಾಗಬಲ್ಲನು? ಜ್ಞಾನಿ ಪುರುಷರೂ ಕೂಡ ಆಕೆಯ ಕಥಾಶ್ರವಣದ ಶುಭ ಅವಸರವನ್ನು ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ಸೂತ ಪುರಾಣಿಕರು ಹೇಳುತ್ತಾರೆ, ಮಹಾತ್ಮರೇ, ನೀವೆಲ್ಲರೂ ಧನ್ಯರಾಗಿರುವಿರಿ, ಸದಾ ಕೃತಕೃತ್ಯರಾಗಿರುವಿರಿ. ಏಕೆಂದರೆ ಪರಾಂಬ ಉಮೆಯ ಮಹಾನ್ ಚರಿತ್ರದ ವಿಷಯವನ್ನು ಕೇಳುತ್ತಿರುವಿರಿ. ಈ ಕಥೆಯನ್ನು ಕೇಳುವವ, ಓದುವವ ಚರಣ ಕಮಲಗಳ ಧೂಳನ್ನೇ ಋಷಿಗಳು ತಿ ಓದುವವನ ಚರಣ ಕಮ ಚರಣ ಕಮಲಗಳ ಧೂಳನ್ನೇ ಋಷಿಗಳು ತೀರ್ಥವೆಂದು ತಿಳಿದಿರುವರು. ಯಾರ ಚಿತ್ತವು ಪರಮ ಸಂವಿತ್ ಸ್ವರೂಪ ಶ್ರೀ ಉಮಾದೇವಿಯ ಚಿಂತನೆಯಲ್ಲಿ ತೊಡಗಿರುವುದು ಆ ಪುರುಷರು ಧನ್ಯರು, ಕೃತಕೃತ್ಯರು. ಅವರ ತಾಯಿ ಮತ್ತು ಕುಲವು ಧನ್ಯವಾಗಿದೆ. ಯಾರು ಸಮಸ್ತ ಕಾರಣಗಳಿಗೂ ಕಾರಣರೂಪ ದೇವೇಶ್ವರಿ ಉಮೆಯನ್ನು ಯಾರು ಸ್ತುತಿಸುವುದಿಲ್ಲವೋ ಅವರು ಮಾಯೆಯ ಗುಣಗಳಿಂದ ಮೋಹಿತರಾಗಿ ಭಾಗ್ಯಹೀನರಾಗಿದ್ದಾರೆ. ಇದರಲ್ಲಿ ಸಂಶಯವಿಲ್ಲ. ಕರುಣಾರಸದ ಸಿಂಧು ಸ್ವರೂಪ ಮಹಾದೇವಿಯ ಭಜನೆ ಮಾಡದವರು ಸಂಸಾರ ರೂಪಿ ಘೋರ ಅಂಧಕಾರ ಕೂಪದಲ್ಲಿ ಬೀಳುವರು.
ಉಮಾದೇವಿಯನ್ನು ಬಿಟ್ಟು ಇತರ ದೇವಿ ದೇವತೆಗಳಿಗೆ ಶರಣಾಗುವವರು ಗಂಗೆಯನ್ನು ಬಿಟ್ಟು ಬಾಯಾರಿಕೆ ಎಂಗಿಸಲು ಮರುಭೂಮಿಯ ಜಲ ಜಲಾಶಯಕ್ಕೆ ಹೋದಂತೆ ಆಕೆಯ ಸ್ಮರಣ ಮಾತ್ರದಿಂದ ಧರ್ಮರೂಪಿ ನಾಲ್ಕು ಪುರುಷಾರ್ಥಗಳನ್ನು ಆಯಾಸವಿಲ್ಲದೆ ಪಡೆಯುವರು. ಅಂತಹ ಉಮಾದೇವಿಯ ಆರಾಧನೆಯನ್ನು ಯಾರು ತಾನೇ ಶ್ರೇಷ್ಠ ಪುರುಷರು ಬಿಡಬಲ್ಲರು? ಹಿಂದಿನ ಕಾಲದಲ್ಲಿ ಮಹಾಮನ ಸುರಥನು ಮೇಧಾ ಋಷಿಗಳಲ್ಲಿ ಇದೇ ಮಾತನ್ನು ಕೇಳಿದ್ದನು. ಆಗ ಮೇಧಾ ಋಷಿಯು ಕೊಟ್ಟ ಉತ್ತರವನ್ನೇ ನಾನು ತಿಳಿಸುತ್ತಿದ್ದೇನೆ, ನೀವೆಲ್ಲರೂ ಕೇಳಿರಿ. ಮೊದಲು ಸ್ವರೋಚಿಷ ಮನ್ವಂತರದಲ್ಲಿ ವಿರಥ ಎಂಬ ಹೆಸರಿನಿಂದ ಪ್ರಸಿದ್ಧನಾದ ಒಬ್ಬ ರಾಜನಾಗಿ ಹೋದನು. ಅವನ ಪುತ್ರನಾದ ಪುತ್ರ ಸುರಥನಾದನು. ಅವನು ಮಹಾಬಲ ಪರಾಕ್ರಮಗಳಿಂದ ಸಂಪನ್ನನಾಗಿದ್ದನು. ಅವನು ದಾನ ನಿಪುಣ, ಸತ್ಯವಾದಿ, ಸ್ವಧರ್ಮ ಕುಶಲ, ವಿದ್ವಾಂಸ, ದೇವಿ ಭಕ್ತ, ದಯಾಸಾಗರ ಹಾಗೂ ಪ್ರಜೆಗಳನ್ನು ಚೆನ್ನಾಗಿ ಪಾಲಿಸುವವನಾಗಿದ್ದನು. ಇಂದ್ರನಂತೆ ತೇಜಸ್ವಿ ಸುರಥ ರಾಜನು ಪೃಥಿವಿಯನ್ನು ಆಳುತ್ತಿದ್ದಾಗ ಅವನ ಕೈಯಿಂದ ಭೂಮಂಡಲದ ರಾಜ್ಯವನ್ನು ಕಸಿದುಕೊಳ್ಳುವ ಪ್ರಯತ್ನದಲ್ಲಿ ತೊಡಗಿದ ಒಂಬತ್ತು ಮಂದಿ ರಾಜರಿದ್ದರು. ಅವರು ಸುರಥ ಭೂಪಾಲನ ರಾಜಧಾನಿ ಕೋಲಾಪುರಿಯನ್ನು ನಾಲ್ಕು ಕಡೆಯಿಂದಲೂ ಮುತ್ತಿದರು. ಅವರೊಂದಿಗೆ ರಾಜನ ಭಯಾನಕ ಯುದ್ಧವಾಯಿತು. ಅವನ ಶತ್ರುಗಳು ಬಹಳ ಪ್ರಬಲರಾಗಿದ್ದರು. ಆದ್ದರಿಂದ ಸುರಥ ರಾಜನ ಪರಾಜಯವಾಯಿತು. ಶತ್ರುಗಳು ಇಡೀ ರಾಜ್ಯವನ್ನು ವಶಪಡಿಸಿಕೊಂಡು ಸುರಥನನ್ನು ಕೋಲಾಪುರಿಯಿಂದ ಹೊರಗೆ ಅಟ್ಟಿದರು. ರಾಜನು ತನ್ನ ಇನ್ನೊಂದು ಪುರಕ್ಕೆ ಬಂದು ಅಲ್ಲಿ ಮಂತ್ರಿಯೊಂದಿಗೆ ರಾಜ್ಯವನ್ನಾಳತೊಡಗಿದನು. ಆದರೆ ಪ್ರಬಲ ವಿಪಕ್ಷಿಗಳು ಅಲ್ಲಿಯೂ ಆಕ್ರಮಣ ಮಾಡಿ ಅವನನ್ನು ಪರಾಜಯಗೊಳಿಸಿದರು. ದೈವಯೋಗದಿಂದ ರಾಜನ ಮಂತ್ರಿಗಳೇ ಆದಿ ಪರಿವಾರದವರು ಕೂಡ ಶತ್ರುಗಳಾದರು ಮತ್ತು ರಾಜಭಂಡಾರದ ಸಂಚಿತ ಧನವನ್ನೆಲ್ಲ ವಿರೋಧಿ ಮಂತ್ರಿಗಳು ಕೈವಶ ಮಾಡಿಕೊಂಡರು. ಆಗ ಸುರತ ರಾಜನು ಬೇಟೆಯ ನೆಪದಿಂದ ಒಬ್ಬಂಟಿಗನಾಗಿ ಕುದುರೆಯನ್ನೇರಿ ನಗರದಿಂದ ಹೊರಬಿದ್ದು ಗಹನವಾದ ವನಕ್ಕೆ ಹೊರಟು ಹೋದನು. ಅಲ್ಲಿ ಅತ್ತ ಇತ್ತ ಅಲೆಯುತ್ತ ರಾಜನು ಓರ್ವ ಶ್ರೇಷ್ಠ ಮುನಿಗಳ ಆಶ್ರಮವನ್ನು ನೋಡಿದನು. ಅದು ಸುತ್ತಲೂ ಹೂದೋಟದಿಂದ ಬಹಳವಾಗಿ ಶೋಭಿಸುತ್ತಿತ್ತು. ಅಲ್ಲಿ ವೇದ ಮಂತ್ರಗಳ ಧ್ವನಿ ಪ್ರತಿಧ್ವನಿಸುತ್ತಿತ್ತು. ಎಲ್ಲ ಜೀವ ಜಂತುಗಳು ಶಾಂತ ಭಾವದಿಂದ ಇರುತ್ತಿದ್ದವು. ಮುನಿಯ ಶಿಷ್ಯ ಪ್ರಶಿಷ್ಯರು ಆಶ್ರಮವನ್ನು ಸುತ್ತುವರಿದಿದ್ದರು. ಮಹಾಮತಿಗಳೇ, ವಿಪ್ರವರ್ಯ ಮೇಧಾಋಷಿಯ ಪ್ರಭಾವದಿಂದ ಆ ಆಶ್ರಮದಲ್ಲಿ ಮಹಾಬಲಿಷ್ಠ ಹುಲಿಯೇ ಮುಂತಾದವುಗಳು ಅಲ್ಪ ಶಕ್ತಿಯುಳ್ಳ ಗೋವು ಮೊದಲಾದ ಪಶುಗಳನ್ನು ಪೀಡಿಸುತ್ತಿರಲಿಲ್ಲ. ಅಲ್ಲಿಗೆ ಹೋದಾಗ ಮುನೀಶ್ವರ ಮೇಧಾಋಷಿಗಳು ಮಧುರ ವಚನ, ಆಸನ, ಭೋಜನಗಳಿಂದ ಆ ಪರಮ ದಯಾಳು ವಿದ್ವಾನ್ ಸುರಥ ರಾಜನ ಆದರ ಸತ್ಕಾರ ಮಾಡಿದರು.
ಒಂದು ದಿನ ಸುರಥ ರಾಜನು ಬಹಳ ಚಿಂತಿಸುತ್ತಾ ಮೋಹಕ್ಕೆ ವಶನಾಗಿ ಅನೇಕ ಪ್ರಕಾರದಿಂದ ಯೋಚಿಸುತ್ತಿದ್ದನು. ಅಷ್ಟರಲ್ಲಿ ಅಲ್ಲಿಗೆ ವೈಶ್ಯನೊಬ್ಬನು ಬಂದು ತಲುಪಿದನು. ರಾಜನು ರಾಜನು ಅವನಲ್ಲಿ ಕೇಳುತ್ತಾನೆ, ಅಯ್ಯ, ನೀನು ಯಾರು? ಯಾತಕ್ಕಾಗಿ ಇಲ್ಲಿಗೆ ಬಂದಿರುವೆ? ನೋಡಿದರೆ ದುಃಖಿಯಂತೆ ಕಾಣುವೆ. ಕಾರಣವೇನು ನನಗೆ ಹೇಳು. ರಾಜನ ಮುಖದಿಂದ ಇಂತಹ ಮಧುರ ವಚನಗಳನ್ನು ಕೇಳಿ ವೈಶ್ಯಪ್ರವರನಾದ ಸಮಾಧಿಯು ಎರಡು ಕಣ್ಣುಗಳಿಂದ ನೀರು ಹರಿಸುತ್ತಾ ಪ್ರೇಮ ಮತ್ತು ನಮ್ರತೆಯಿಂದ ಹೀಗೆ ಉತ್ತರವನ್ನು ಕೊಟ್ಟನು. ಆ ವೈಶ್ಯನು ಹೇಳುತ್ತಾನೆ, ರಾಜನೇ, ನಾನು ವೈಶ್ಯನಾಗಿದ್ದೇನೆ. ನನ್ನ ಹೆಸರು ಸಮಾಧಿ ಎಂದು. ನಾನು ಧನಿಕರ ವಂಶದಲ್ಲಿ ಹುಟ್ಟಿದವನು. ಆದರೆ ನನ್ನ ಪುತ್ರರು, ಪತ್ನಿಯು, ಬಂಧುಗಳು ಧನಲೋಭದಿಂದ ನನ್ನನ್ನು ಮನೆಯಿಂದ ಹೊರಗೆ ಹಾಕಿದರು. ಆದ್ದರಿಂದ ನನ್ನ ಪ್ರಾರಬ್ಧ ಕರ್ಮದಿಂದ ದುಃಖಿತನಾಗಿ ನಾನು ವನಕ್ಕೆ ಬಂದಿರುವೆನು. ಕರುಣಾಸಾಗರ ಪ್ರಭುವೇ, ಇಲ್ಲಿಗೆ ಬಂದು ನಾನು ಪುತ್ರರ, ಪೌತ್ರರ, ಪತ್ನಿಯ, ಸಹೋದರರ ಹಾಗೂ ಇತರ ಸುಹೃದರ ಕ್ಷೇಮ ಸಮಾಚಾರ ತಿಳಿಯದೆ ಹೋಗಿರುವೆನು. ರಾಜನು ಹೇಳುತ್ತಾನೆ, ಸಮಾಧಿಯೇ, ದುರಾಚಾರಿ ಹಾಗೂ ಧನಲೋಭಿಗಳಾದ ಪುತ್ರಾದಿಗಳು ನಿನ್ನನ್ನು ಹೊರಗೆ ಹಾಕಿರುವರು. ಅವರ ಕುರಿತು ಮೂರ್ಖ ಜೀವರಂತೆ ನೀನು ಏಕೆ ಪ್ರೇಮವಿರಿಸಿಕೊಂಡಿರುವೆ? ಆಗ ವೈಶ್ಯನು ಹೇಳುತ್ತಾನೆ, ರಾಜನೇ, ನೀವು ಒಳ್ಳೆಯ ಮಾತನ್ನೇ ಹೇಳಿದಿರಿ. ನಿಮ್ಮ ವಾಣಿ ಸಾರಗರ್ಭಿತವಾಗಿದೆ. ಆದರೂ ಸ್ನೇಹಪಾಶದಿಂದ ಬಂಧಿತವಾದ ನನ್ನ ಮನಸ್ಸು ಅತ್ಯಂತ ಮೋಹಿತವಾಗಿದೆ. ಈ ಪ್ರಕಾರ ಮೋಹದಿಂದ ವ್ಯಾಕುಲನಾದ ವೈಶ್ಯ ಮತ್ತು ರಾಜ ಇಬ್ಬರು ಮೇಧಾಮುನಿಯ ಬಳಿಗೆ ಹೋದರು. ವೈಶ್ಯ ಸಹಿತ ರಾಜನು ಕೈಮುಗಿದುಕೊಂಡು ಮುನಿಗೆ ನಮಸ್ಕಾರ ಮಾಡಿ ಇಂತೆಂದನು: ಪೂಜ್ಯರೇ, ತಾವು ನಮ್ಮಿಬ್ಬರ ಮೋಹಪಾಶವನ್ನು ಕತ್ತರಿಸಿಬಿಡಿರಿ. ನನ್ನನ್ನು ರಾಜ್ಯಲಕ್ಷ್ಮಿಯು ತೊರೆದಿರುವಳು. ನಾನು ಗಹನ ವನವನ್ನು ಆಶ್ರಯಿಸಿದೆ. ಆದರೂ ರಾಜ್ಯ ಹೊರಟು ಹೋದ ಕಾರಣ ನನಗೆ ಸಂತೋಷವಿಲ್ಲ. ಈ ವೈಶ್ಯನನ್ನು ಪತ್ನಿ ಪುತ್ರಾದಿ ಸ್ವಜನರೇ ಮನೆಯಿಂದ ಹೊರಗೆ ಹಾಕಿದರು. ಆದರೂ ಅವರ ಕಡೆಯಿಂದ ಇವನ ಮಮತೆಯು ದೂರವಾಗಲಿಲ್ಲ. ಇದರ ಕಾರಣವೇನು ಹೇಳಿರಿ? ತಿಳುವಳಿಕೆಯುಳ್ಳವರಾಗಿದ್ದರೂ ನಮ್ಮಿಬ್ಬರ ಮನಸ್ಸು ಮೋಹದಿಂದ ವ್ಯಾಕುಲವಾಗಿದೆಯಲ್ಲ. ಇದಾದರೂ ದೊಡ್ಡ ಮೂರ್ಖತೆಯಾಗಿದೆ. ಋಷಿಗಳು ಹೇಳುತ್ತಾರೆ, ರಾಜನೇ, ಸನಾತನ ಶಕ್ತಿ ಸ್ವರೂಪ ಜಗದಂಬೆಯನ್ನು ಮಹಾಮಾಯೆ ಎಂದು ಹೇಳುತ್ತಾರೆ. ಅವಳೇ ಎಲ್ಲರ ಮನಸ್ಸನ್ನು ಸೆಳೆದು ಮೋಹದಲ್ಲಿ ಕೆಡಹುವಳು. ಪ್ರಭೋ, ಆಕೆಯ ಮಾಯೆಯಿಂದ ಮೋಹಿತರಾದ ಕಾರಣ ಬ್ರಹ್ಮಾದಿ ಸಮಸ್ತ ದೇವತೆಗಳು ಕೂಡ ಪರಮ ತತ್ವವನ್ನು ತಿಳಿಯಲಾರರು. ಹೀಗಿರುವಾಗ ಮನುಷ್ಯರ ಮಾತಾದರೂ ಏನು?
ಆ ಪರಮೇಶ್ವರಿಯೇ ರಜ, ಸತ್ವ, ತಮ ಈ ಮೂರು ಗುಣಗಳನ್ನು ಆಶ್ರಯಿಸಿ ಸಮಯಕ್ಕೆ ಸರಿಯಾಗಿ ವಿಶ್ವದ ಸೃಷ್ಟಿ, ಸ್ಥಿತಿ, ಸಂಹಾರ ಮಾಡುವಳು. ಉಪಶ್ರೇಷ್ಠನೇ, ಯಾರ ಮೇಲೆ ಅವಳು ಇಚ್ಛಾನುಸಾರ ರೂಪಗಳನ್ನು ಧರಿಸುವ ವರದಾಯಿನಿ ಜಗದಂಬೆಯು ಪ್ರಸನ್ನಳಾಗುವಳು, ಅವರೇ ಮೋಹದಿಂದ ಪಾರಾಗುತ್ತಾರೆ. ಆಗ ರಾಜನು ಕೇಳುತ್ತಾನೆ, ಮುನಿಯೇ, ಎಲ್ಲರನ್ನೂ ಮೋಹಿತಗೊಳಿಸುವ ಆ ಮಹಾಮಾಯಾ ದೇವಿಯು ಯಾರು? ಆಕೆಯ ಪ್ರಾದುರ್ಭಾವ ಹೇಗಾಯಿತು? ದಯವಿಟ್ಟು ಇದನ್ನು ನಮಗೆ ತಿಳಿಸಿರಿ. ಆಗ ಋಷಿಗಳು ಹೇಳುತ್ತಾರೆ, ಇಡೀ ಜಗತ್ತು ಏಕಾರ್ಣವ ನೀರಿನಲ್ಲಿ ಮುಳುಗಿದ್ದಾಗ ಯೋಗೇಶ್ವರ ಭಗವಾನ್ ಕೇಶವನು ಶೇಷಶಯ್ಯೆಯಲ್ಲಿ ಯೋಗ ನಿದ್ರೆಯನ್ನು ಆಶ್ರಯಿಸಿ ಮಲಗಿದ್ದನು. ಆ ದಿನಗಳಲ್ಲಿ ಭಗವಾನ್ ವಿಷ್ಣುವಿನ ಕಿವಿಗಳ ಮಲದಿಂದ ಇಬ್ಬರು ಅಸುರರು ಉತ್ಪನ್ನರಾದರು. ಅವರು ಭೂತಳದಲ್ಲಿ ಮಧು ಕೈಟಭರೆಂಬ ಹೆಸರಿನಿಂದ ವಿಖ್ಯಾತರಾದರು. ಆ ವಿಶಾಲಕಾಯ ಘೋರ ಅಸುರರಿಬ್ಬರು ಪ್ರಳಯ ಕಾಲದ ಸೂರ್ಯನಂತೆ ತೇಜಸ್ವಿಗಳಾಗಿದ್ದರು. ಅವರ ತುಟಿಗಳು ಬಹಳ ದೊಡ್ಡದಾಗಿದ್ದು ಮುಖವು ಕೋರೆ ದಾಡೆಗಳಿಂದ ಸಂಪೂರ್ಣ ಜಗತ್ತನ್ನೇ ನುಂಗಿ ಹಾಕಲು ಹವಣಿಸುತ್ತಿದೆಯೋ ಎಂಬಂತೆ ವಿಕರಾಳವಾಗಿತ್ತು. ಅವರಿಬ್ಬರು ಭಗವಾನ್ ವಿಷ್ಣುವಿನ ನಾಭಿಯಿಂದ ಪ್ರಕಟವಾದ ಕಮಲದ ಮೇಲೆ ವಿರಾಜಿಸುತ್ತಿರುವ ಬ್ರಹ್ಮನನ್ನು ನೋಡಿ, ಎಲವೋ ನೀನು ಯಾರು ಎಂದು ಹೇಳುತ್ತಾ ಅವನನ್ನು ಕೊಲ್ಲಲು ಮುಂದಾದರು. ಆ ದೈತ್ಯರಿಬ್ಬರು ಆಕ್ರಮಿಸಲು ಬಯಸುವರು. ಭಗವಾನ್ ಜನಾರ್ದನನು ಸಮುದ್ರ ಜಲದಲ್ಲಿ ಮಲಗಿರುವನು. ಇದನ್ನು ನೋಡಿ ಬ್ರಹ್ಮನು ಪರಮೇಶ್ವರಿಯನ್ನು ಸ್ತುತಿಸುತ್ತಾ ಆಕೆಯಲ್ಲಿ ಪ್ರಾರ್ಥಿಸಿದನು. ಅಂಬಿಕೆ, ನೀನು ಈ ದುರ್ಜಯ ದೈತ್ಯರಿಬ್ಬರನ್ನು ಮೋಹಿತಗೊಳಿಸು ಹಾಗೂ ಅಜನ್ಮ ನಾರಾಯಣನನ್ನು ಎಚ್ಚರಿಸು. ಋಷಿಗಳು ಹೇಳುತ್ತಾರೆ, ಈ ಪ್ರಕಾರವಾಗಿ ಮಧುಕೈಟಭರ ನಾಶಕ್ಕಾಗಿ ಬ್ರಹ್ಮದೇವರು ಪ್ರಾರ್ಥಿಸಿದಾಗ ಸಮಸ್ತ ವಿದ್ಯೆಗಳ ಅಧಿದೇವತೆ ಜಗಜ್ಜನನಿ ಮಹಾವಿದ್ಯೆಯು ಫಾಲ್ಗುಣ ಶುಕ್ಲ ದ್ವಾದಶಿಗೆ ತ್ರೈಲೋಕ್ಯ ಮೋಹಿನಿ ಶಕ್ತಿಯ ರೂಪದಿಂದ ಪ್ರಕಟಳಾಗಿ ಮಹಾಕಾಳಿಯ ಹೆಸರಿನಿಂದ ಪ್ರಖ್ಯಾತಳಾದಳು. ನಂತರ ಆಕಾಶವಾಣಿ ಇಂತು ನುಡಿಯಿತು: ಕಮಲಾಸನನೇ, ಹೆದರಬೇಡ. ಇಂದು ಯುದ್ಧದಲ್ಲಿ ಮಧುಕೈಟಭರನ್ನು ಕೊಂದು ನಾನು ನಿನ್ನ ಕಂಟಕವನ್ನು ನಾಶಗೊಳಿಸುವೆನು. ಹೀಗೆ ಹೇಳಿ ಆ ಮಹಾಮಾಯೆಯು ಶ್ರೀಹರಿಯ ನೇತ್ರ ಮತ್ತು ಮುಖಗಳಿಂದ ಹೊರಟು ಭವ್ಯ ಜನ್ಮ ಬ್ರಹ್ಮನ ದೃಷ್ಟಿಗೆ ಗೋಚರಿಸಿದಳು. ಆ ಯೋಗಮಾಯೆಯು ಶಹರಿಯ ಶರೀರದಿಂದ ಹೊರಬಂದ ಮೇಲೆ ದೇವಾಧಿದೇವ ಹೃಷಿಕೇಶ ಜನಾರ್ದನನು ಎಚ್ಚರಗೊಂಡನು. ಅವನು ತನ್ನ ಎದುರಿಗೆ ಮಧುಕೈಟಭರೆಂಬ ದೈತ್ಯರಿಬ್ಬರನ್ನು ನೋಡಿದನು. ಆ ದೈತ್ಯರೊಂದಿಗೆ ಅತುಲ ತೇಜಸ್ವಿ ವಿಷ್ಣುವಿನ ಐದು ಸಾವಿರ ವರ್ಷಗಳವರೆಗಿನ ಬಾಹುಯುದ್ಧ ನಡೆಯಿತು. ಆಗ ಮಹಾಮಾಯೆಯ ಪ್ರಭಾವದಿಂದ ಮೋಹಿತರಾದ ಆ ಶ್ರೇಷ್ಠ ದಾನವರು ಲಕ್ಷ್ಮೀಪತಿಯಲ್ಲಿ, ನೀನು ನಮ್ಮಿಂದ ಮನೋವಾಂಛಿತ ವರವನ್ನು ಕೇಳು ಎಂದು ಹೇಳಿದರು. ಆಗ ನಾರಾಯಣನು ಕೇಳುತ್ತಾನೆ, ನೀವು ಪ್ರಸನ್ನರಾಗಿರುವಿರಾದರೆ ನನ್ನ ಕೈಯಿಂದ ಸಾಯಬೇಕು. ಇದೇ ನನ್ನ ವರವಾಗಿದೆ. ಅದನ್ನು ಕೊಟ್ಟು ಬಿಡಿ. ನಾನು ನಿಮ್ಮಲ್ಲಿ ಬೇರೆ ವರವನ್ನು ಬೇಡುವುದಿಲ್ಲ. ಋಷಿಗಳು ಹೇಳುತ್ತಾರೆ, ಆ ಅಸುರರು ಮೋಸ ಹೋದವರಾಗಿ, ಅಂದರೆ ತಾವೇ ಮಹಾ ಜಗ ಜಗನ್ಮಾಯೆಯ ಮೋಹದಿಂದ ಮೋಹಿತರಾಗಿ ವರವನ್ನು ಕೊಡುವುದಾಗಿ ಹೇಳಿದ್ದು. ಆದರೆ ಈಗ ಶ್ರೀಹರಿಯು ಕೇಳಿದ ವರದಿಂದಾಗಿ ತಮ್ಮ ಪ್ರಾಣವನ್ನೇ ಕಳೆದುಕೊಳ್ಳಬೇಕಾಗಿದೆ. ಆದರೂ ಬುದ್ಧಿವಂತಿಕೆಯಿಂದ ಪೃಥ್ವಿಯೆಲ್ಲ ಜ ಪ್ರಳಯ ಜಲದಲ್ಲಿ ಮುಳುಗಿರುವುದನ್ನು ನೋಡಿ ಅವರು ಕೇಶವನಲ್ಲಿ ಹೇಳುತ್ತಾರೆ, ನೀರಿನಿಂದ ನೆನೆಯದ ಜಾಗದಲ್ಲಿ ನಮ್ಮಿಬ್ಬರನ್ನು ಕೊಲ್ಲು. ಸರಿ, ಒಳ್ಳೆಯದು ಎಂದು ಹೇಳಿ ಭಗವಾನ್ ವಿಷ್ಣುವು ತನ್ನ ಪರಮ ತೇಜಸ್ವಿ ಚಕ್ರವನ್ನು ಎತ್ತಿ ತನ್ನ ತೊಡೆಯ ಮೇಲೆ ಅವರ ಮಸ್ತಕಗಳನ್ನಿಟ್ಟು ತುಂಡರಿಸಿಬಿಟ್ಟನು. ರಾಜನೇ, ಹೀಗೆ ಕಾಲಿಕೆಯ ಉತ್ಪತ್ತಿಯ ಪ್ರಸಂಗವನ್ನು ಹೇಳಲಾಯಿತು. ಮಹಾಮತಿಯೇ, ಇನ್ನು ಮಹಾಲಕ್ಷ್ಮಿಯ ಪ್ರಾದುರ್ಭಾವದ ಕಥೆಯನ್ನು ಕೇಳಿರಿ. ಉಮಾದೇವಿಯು ನಿರ್ವಿಕಾರ ಮತ್ತು ನಿರಾಕಾರವಾಗಿದ್ದರೂ ದೇವತೆಗಳ ದುಃಖವನ್ನು ದೂರವಾಗಿಸಲು ಯುಗ ಯುಗಗಳಲ್ಲಿ ಸಾಕಾರ ರೂಪವನ್ನು ಧರಿಸಿ ಪ್ರಕಟವಾಗುತ್ತಾಳೆ. ಆಕೆಯ ಶರೀರ ಗ್ರಹಣವು ಅವಳ ಇಚ್ಛೆಯ ವೈಭವವೆಂದು ಹೇಳಲಾಗಿದೆ. ಭಕ್ತ ಜನರು ಆಕೆಯ ಗುಣಗಳನ್ನು ಕೊಂಡಾಡುತ್ತಾ ಇರುವಂತೆಯೇ ಆಕೆಯು ಲೀಲೆಯಿಂದ ಪ್ರಕಟವಾಗುತ್ತಾಳೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.